ಹೌದಲ್ವಾ? ದೇವ್ರು ನನಗೂನು ಅವನ್ಗೇನ್ ಕೊಟ್ಟಿದ್ದೆ ಅದನ್ನೆಲ್ಲ ಕೊಟ್ಟಿದೆ. ದೇವ್ರು ಯಾರಿಗೂ ಏನು ತಾರತಮ್ಯ ಮಾಡಿಲ್ಲ. ನೀವು ನಾವು ಕೆಲಸ ಮಾಡೋದೇನಕ್ಕೆ? ಹಣಕ್ಕೋಸ್ಕರ. ಶ್ರೀಮಂತರು ಅವರು ಹಣಕ್ಕಾಗಿ ದುಡಿಯಲ್ಲ, ಹಣ ಅವ್ರಿಗೋಸ್ಕರ.
ದುಡಿಯುತ್ತೆ.
ಊರ್ನಲ್ಲಿ ಒಂದು ದೇವಸ್ಥಾನಕ್ಕೆ ಇಬ್ಬರು ಒಂದೇ ವಯಸ್ಸಿನ ಹುಡುಗರು ದೇವ್ರ ಮುಂದೆ ಹೋಗಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ದೇವ್ರೇ ನನ್ನ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಕೊಡು ಅಂತ. ಹಾಗೆ ಇಬ್ರು ಭಕ್ತಿಯಿಂದ ಕೈ ಮುಗಿದು ದೇವರಿಗೆ ಪ್ರಾರ್ಥನೆ ಮಾಡುವಂತ ಸಂದರ್ಭದಲ್ಲಿ ಪಕ್ಕದಲ್ಲಿದ್ದ ಹುಡುಗನ್ನ ಪಕ್ಕದಲ್ಲಿರೋ ಹುಡುಗ ಒಬ್ರಿಗೊಬ್ರು ನೋಡ್ಕೋತಾರೆ. ನೋಡ್ಕೊಂಡಾಗ ಪಕ್ಕದಲ್ಲಿರೋ ಒಬ್ಬ ಹುಡುಗ ಅವನ್ನ ನೋಡಿದಾಗ ಅವನಲ್ಲಿ ಸಾಮಾನ್ಯವಾಗಿ ಸ್ವಲ್ಪ ಸಿರಿವಂತಿಕೆ ಕಾಣುತ್ತೆ. ಆಗ ಇಲ್ಲಿ ಯಾರು ಆ ನೋಡಿದ ಹುಡುಗ ಏನಿರ್ತಾನೆ ಅವನು, ದೇವ್ರೇ ನನ್ನ ಒಂದು ಸ್ಥಿತಿನೂ ಸಿರಿವಂತಿಕೆ ಹಂತಕ್ಕೆ ತಗೊಂಬ, ನನಗೆ ಯಾಕೆ ಹಿಂಗ್ ಮಾಡ್ದೆ ಅಂತ ಮನಸ್ಸಿನಲ್ಲೇನೆ ದೇವ್ರಿಗೆ ಕೇಳ್ಕಂತಾನೆ. ಅವಾಗ ದೇವ್ರು ಪ್ರತ್ಯಕ್ಷ ಆಗಿ ಹೇಳ್ತಾನೆ, ನಿನಗೆ ಯಾವ ರೀತಿ ಅಂಗಾಂಗಗಳು ಕೊಟ್ಟಿದ್ದೀನಿ ಅವನಿಗೂ ಅದೇ ರೀತಿ ಅಂಗಾಂಗಗಳು ಕೊಟ್ಟಿದ್ದೀನಿ, ಏನೂ ಬದಲಾವಣೆ ಇಲ್ಲ, ನಿನಗೂ ಸೇಮು ಮೆದುಳು ಕೊಟ್ಟಿದ್ದೀನಿ, ಅವನಿಗೂ ಎರಡು ಕೈ ಎರಡು ಕಾಲು ಕೊಟ್ಟಿದ್ದೀನಿ ಅಂತ. ಆದ್ರೆ ನೀನು ನಿನ್ನ ಒಂದು ಬುದ್ಧಿಶಕ್ತಿನ ಇಂಪ್ರೂವ್ ಮಾಡ್ಕೊಂಡು ನೀನು ನಿನ್ನ ಜೀವನನ ಸಿರಿವಂತ ಅಥವಾ ಹಣ ಮಾಡೋದ್ರ ಎಡೆಗೆ ಕರ್ಕೊಂಡು ಹೋಗಕ್ಕಾಗಿಲ್ಲ, ಹಾಗಾಗಿ ನೀನ್ ಸೋತಿದ್ಯಾ ಅಂತ. ಆಗ ಅವನು ಯೋಚನೆ ಮಾಡ್ತಾನೆ ಒಂದು ಸೆಕೆಂಡು, ಯಾರು ದೇವ್ರಿಗೆ ಕೇಳ್ಕೊಂಡವನು, ಹೌದಲ್ವಾ, ದೇವ್ರು ನನಗೂನು ಅವನ್ಗೇನ್ ಕೊಟ್ಟಿದ್ದೆ ಅದನ್ನೆಲ್ಲ ಕೊಟ್ಟಿದೆ, ದೇವ್ರು ಯಾರಿಗೂ ಏನು ತಾರತಮ್ಯ ಮಾಡಿಲ್ಲ, ಆದ್ರೆ ನಾವು ಯಾಕೆ ಬಡವರಾಗಿದ್ದೀವಿ ಅನ್ನೋ ಒಂದು ಪ್ರಶ್ನೆನ ದೇವ್ರು ಎಷ್ಟು ಸಿಂಪಲ್ ಆಗಿ ಹೇಳ್ಬಿಟ್ರಲ್ವಾ ಅಂತ ಅವನ್ ಮನ್ಸ್ಗೊಂದ್ ಪ್ರಶ್ನೆ ಬರುತ್ತೆ. ಅವತ್ತಿಂದ ಅವನು ಯೋಚನೆ ಮಾಡ್ತಾನೆ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ದೇವ್ರನ್ನ ಹೋಗಿ ಬೇಡೋದಕ್ಕಿಂತ ದೇವ್ರನ್ನ ಹೋಗಿ ಆಶೀರ್ವಾದ ಪಡಿಬೇಕು ಅಷ್ಟೇ, ದೇವ್ರ ಹತ್ರ ಹೋಗ್ಬಿಟ್ಟು ಅದ್ ಕೊಡು ಇದ್ ಕೊಡು ಅಂತ ಬೇಡೋದಕ್ಕಿಂತ ದೇವ್ರು ಎಲ್ಲಾ ಮನುಷ್ಯರಿಗೂ ಕೊಟ್ಟಿರೋ ರೀತಿನೇ ನನಗೂ ಕೊಟ್ಟಿರೋ ಅಂತ ಭಾವಿಸಿ ನಾನು ಕಷ್ಟ ಬಿದ್ದು ನನ್ನ ಮೆದುಳಿಗೆ ಕೆಲಸ ಕೊಟ್ಟು ನಾನು ಬದುಕ್ತೀನಿ, ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂತೀನಿ, ನಾನು ಚೆನ್ನಾಗಿರ್ತೀನಿ ಅಂತ ಒಂದು ಆಸೆ ಪಡ್ತಾನೆ. ಇದ್ರಲ್ಲಿ ಸ್ನೇಹಿತರೆ ಇಷ್ಟೇ, ಹೌದು ದೇವ್ರು ಎಲ್ಲಾರ್ಗುನು ಸೇಮ್ ಟು ಸೇಮ್, ಏನು ಬದಲಾವಣೆ ಇಲ್ಲ, ಎಲ್ಲಾರ್ಗು ಎರಡು ಕೈ ಎರಡು ಕಾಲು ಮೆದುಳು ಎಲ್ಲ ಒಂದೇ ಸೇಮ್ ಕೊಟ್ಟಿರ್ತಾನೆ. ಆದ್ರೆ ನಾವು ಸಿರಿವಂತರನ್ನ ನೋಡಿ ನಾವೇನ್ ಕಲಿತೀವಿ, ನಾವು ಯಾಕೆ ಬಡವರಾಗಿದ್ದೀವಿ ಅಂತ ಅನ್ಕಂತೀವಿ ಅಂದ್ರೆ, ಶ್ರೀಮಂತರು ಅವರು ಹಣಕ್ಕಾಗಿ ದುಡಿಯಲ್ಲ, ಹಣ ಅವ್ರಿಗೋಸ್ಕರ ದುಡಿಯುತ್ತೆ. ಆದ್ರೆ ಬಡವರು ಹಣಕ್ಕಾಗಿ ದುಡಿತಾರೆ. ಇದನ್ನ ನೀವೆಲ್ಲ ಯೋಚನೆ ಮಾಡ್ಬೇಕಾದ ವಿಚಾರ. ನೀವು ನಾವು ಕೆಲಸ ಮಾಡೋದೇನಕ್ಕೆ? ಹಣಕ್ಕೋಸ್ಕರ. ಆದ್ರೆ ಶ್ರೀಮಂತರು ಒಂದಷ್ಟು ದುಡ್ಡನ್ನ ಬುದ್ಧಿವಂತಿಕೆಯಿಂದ ಕೂಡಿಟ್ಟು ಆ ಹಣನೇ ತಗೊಂಡೋಗ್ಬಿಟ್ಟು ಬಂಡವಾಳ ಮಾಡಿ ಯಾವ್ದೋ ಒಂದ್ ಕೆಲ್ಸಕ್ಕೆ ಬಿಡ್ತಾರೆ. ಅಂದ್ರೆ ಹಣನ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಹಣ ಅವ್ರಿಗೋಸ್ಕರ ದುಡಿತಾ ಇರುತ್ತೆ. ಆದ್ರೆ ನಾವು ನೀವು ನಾವೇ ಹಣಕ್ಕೋಸ್ಕರ ದುಡಿತಾ ಇರ್ತೀವಿ. ಅದು ಎಷ್ಟು ವರ್ಷ? ಯಾವುದೇ ಒಂದು ಹುಡುಗ ಆಗ್ಲಿ ಹುಡುಗಿ ಆಗ್ಲಿ, ನಾನು ಬಿಸ್ನೆಸ್ ಮ್ಯಾನ್ ಆಗ್ಬೇಕು, ನಾನು ಶ್ರೀಮಂತ ಆಗ್ಬೇಕು ಅಂದ್ರೆ ಅವ್ರಿಗೆ ರೈಟ್ ಏಜ್ ಬಂದು 25 to 35. ಅಂದ್ರೆ 10 ವರ್ಷದಲ್ಲಿ ಏನೇ ಆಗ್ಬೇಕಂದ್ರೂ 10 ವರ್ಷ ಅವ್ರಿಗೆ ಸಾಧ್ಯ ಇಲ್ಲ. 35ರ ನಂತರ ಸಮಾಜನೂ ನಿಮ್ಮನ್ನ ನಂಬಲ್ಲ, ನಿಮ್ಗೆ ಆ ಒಂದು ಚೈತನ್ಯನೂ ಇರಲ್ಲ. ಆ 10 ವರ್ಷ ಇದೆಯಲ್ಲ, 25ರಿಂದ 35, ಆ ಏಜ್ ನಲ್ಲಿ ನೀವ್ ಏನೇ ಸಾಧನೆ ಮಾಡ್ಬೇಕಾದ್ರೂ ದಯವಿಟ್ಟು ಹಿಂಜರಿಬೇಡಿ. ಧೈರ್ಯ ಸಾಹಸೆ ಲಕ್ಷ್ಮಿ ಅಂತ ಮುಂದುವರಿರಿ. ಆ ಏಜ್ ಅಲ್ಲೇ ನೀವೇನಾನ ಸಾಧನೆ ಮಾಡಕ್ ಸಾಧ್ಯ ಆದ್ರೆ ಸಾಧಿಸಿ. ಯಾಕೆಂದ್ರೆ ಈ ದೇಶದಲ್ಲಿ badavanagi huttuvudhu tappalla, ಬಡವನಾಗಿ ಸಾಯುವುದೇ ತಪ್ಪು. ದೇವರು ಅವನ ನಿಯಮದ ಪ್ರಕಾರ ಎಲ್ಲಾರ್ಗು ಒಂದೇ ಆರ್ಗನ್ಸ್ ಕೊಟ್ಟಿದ್ದಾನೆ, ಎಲ್ಲಾರ್ಗೂ ಮೆದುಳು ಸೇಮ್ ಕೊಟ್ಟಿದ್ದಾನೆ. ಅದನ್ನ ಯಾವ ರೀತಿ ಬಳಸ್ಕೊಬೇಕು ಅದನ್ನ ಬಳಸ್ಕೊಂಡ್ರೆ ಯಾರೇ ಆಗ್ಬೋದು. ನಾನ್ ಸಿನಿಮಾ ನೋಡ್ತೀನಿ, ನಾನ್ ಕ್ರಿಕೆಟ್ ನೋಡ್ತೀನಿ, ಟೈಮ್ is money. ಸಮಯ ಏನಿದೆ, ಸಮಯ ವ್ಯರ್ಥ ಮಾಡಿದ್ರೆ, ಈಗ ಇವತ್ ಮಾಡೋದ್ನ ಈಗ್ಲೇ ಮಾಡು, ನಾಳೆ ಮಾಡೋದ್ನ ಇವತ್ತೇ ಮಾಡು, ಆ ರೀತಿ ಬದುಕಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಮುಂದೆ ಪುನರ್ಜನ್ಮ ಇದೆಯೋ ಇಲ್ವೋ ಗೊತ್ತಿಲ್ಲ. ಈ ಜನ್ಮದಲ್ಲಿ ನಮ್ ಕೈಲಿ ಏನೇನ್ ಎಂಜಾಯ್ ಮಾಡಕ್ ಸಾಧ್ಯ ಇದೆಯೋ ಅದನ್ನೆಲ್ಲಾ ಮಾಡ್ಬೇಕು ಅಂದ್ರೆ ಹಣ ಬೇಕು. ಹಣ ಬೇಕು ಅಂದ್ರೆ ನಾವು ಮೆದುಳಿನ ಬುದ್ಧಿಶಕ್ತಿಗೆ ಕೆಲಸ ಕೊಡ್ಬೇಕು. ಈ ಒಂದು ವಿಡಿಯೋದಲ್ಲಿ ನಾನು ಏನೋ ನನ್ಗನ್ಸಿದ ಒಂದು ಸಣ್ಣ ನಿಮ್ಗೆ ಮೋಟಿವೇಶನ್ ತರ ಹೇಳಿದೀನಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಈ ವಿಚಾರಕ್ಕೆ ನೀವು ದಯವಿಟ್ಟು ತಪ್ಪದೆ ಕಾಮೆಂಟ್ ಮಾಡಿ, ಮುಂದೆ ಇದೇ ರೀತಿ ಒಂದು ಅತ್ಯುತ್ತಮವಾದ ಕಂಟೆಂಟ್ ವಿಡಿಯೋ ಮಾಡ್ಲಾ ಅಥವಾ ಬೇಡವಾ ಅಂತ. ಈ ವಿಡಿಯೋದ ನೋಡಿ ನಿಮ್ಗೆ ಏನ್ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ನಮಸ್ತೆ.